ಹಲೋ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುವಂತಹ ಹಳೇ ಕಾಲದ ಇಯರಿಂಗ್ಸು ಹೊಸ್ದಾಗಿ ಬಂದಿದ್ದಾವೆ ನೋಡಿ. ನಿಮ್ಮ ಅಮ್ಮ ಆಗಿರ್ಬೋದು, ನಿಮ್ಮ ಹಾಕೊಳ್ಳುವಂತಹ ಇಯರಿಂಗ್ಸು ತುಂಬಾ ಚೆನ್ನಾಗಿದ್ದಾವೆ. ಹೊಸ್ದಾಗಿ ಬಂದು ಇವಾಗ ರೀಪ್ಲೇಸ್ಮೆಂಟ್ ಅಂದರೆ ಹೊಸ ಡಿಸೈನ್ಸ್ ಕೊಟ್ಟಿದ್ದಾರೆ. ತುಂಬ ತುಂಬ ಅದ್ಧೂರಿಯಾಗಿ ಕಾಣಿಸುವಂತಹ ಹೊಸ ಕಲೆಕ್ಷನ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಮತ್ತೆ ಈ ರೀತಿ ಇಯರಿಂಗ್ಸ್ ಬೇಕು ಅಂತ ಮಾಡಿಸ್ಕೊಳ್ತಾ ಇದ್ದಾರೆ ನೋಡಿ. 5 ಗ್ರಾಮಲ್ಲಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದ್ದಾವೆ. ಇಯರಿಂಗ್ಸಲ್ಲಿ ಏನಪ್ಪ ಅಂದರೆ ಫುಲ್ಲು ಮೆರೂನು ಮತ್ತು ವೈಟ್ ಪರ್ಲು ಹಾಕಿ ಮಾಡಿರೋವಂಥದ್ದು. ಈ ರೀತಿಯ ಇಯರಿಂಗ್ಸ್ ನೀವು ಮಾಡಿಸ್ಕೊತೀವಿ ಅಂದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ಹಾಗೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಟೀಕಾ ಹಾರಕ್ಕೆ ಮ್ಯಾಚಿಂಗ್ ಇಯರಿಂಗ್ಸು ಸಹ ಸೇಮ್ ಟೀಕಾ ಹಾರದ ಥರನೇ ಬಂದಿದೆ. ಸೊ ಯಾರೆಲ್ಲ ನಮಗೆ ಟೀಕಾ ಹಾರ ಬೇಕು ಅನ್ನೋರಿಗೆ ಅವ್ರಿಗೊಂದು ಎಕ್ಸಾಂಪಲ್ ನಾನು ಇವಾಗ ಕೊಟ್ಟಿದ್ದೀನಿ. ಏನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಒಂದ್ಸಲ ಕರೆ ಮಾಡಿ. ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿಕೊಡ್ತಾರೆ, ತುಂಬ ತುಂಬ ಕಡಿಮೆ ಗ್ರಾಮು. ಫ್ರೆಂಡ್ಸ್, ಈ ಒಂದು ಟೀಕಾ ಹಾರ 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ ಬರೀ 550 ರೂಪಾಯಿಗೆ. ಬೇಕು ಅಂದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ವಾಟ್ಸಪ್ ನಂಬರ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಫ್ರೆಂಡ್ಸ್, ಇದು ಅಷ್ಟೇ ತುಂಬಾ ಒಳ್ಳೆಯ ಆರ್ಟಿಫಿಷಿಯಲ್ ಸರ ಅಂತಲೇ ಹೇಳ್ಬೋದು. ಸೊ ಕೇವಲ 699 ರುಪೀಸ್ಗೆ ಸಿಗ್ತಾ ಇದೆ. ನಿಮಗೆ ಬೇಕಾದರೆ ನೀವು ವಾಟ್ಸಪ್ ನಂಬರ್ ಕೊಟ್ಟರೆ ನಾನು ನಿಮ್ಮ ಮನೆಯ ಬಾಗಿಲ ಅಡ್ರೆಸ್ಸಿಗೆ ಕಳಿಸ್ತೀನಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಬೇಡಿ. ಬರೀ 600 ರುಪೀಸ್ಗೆ ಸಿಗ್ತಾ ಇದೆ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಪರ್ಲ್ ಹಾರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹವಳದಲ್ಲಿ ಮಾಡಿರೋದು ಇದು ಸಹ ಕೇವಲ 600 ರುಪೀಸ್ಗೆ ಸಿಗ್ತಾ ಇದೆ. ಮಿಸ್ ಮಾಡ್ಕೊಬೇಡಿ. ಬೇಕಾದರೆ ವಾಟ್ಸಪ್ ಮೂಲಕ ತಿಳಿಸಿ.